ಬಡ ಕೂಲಿ ಕಾರ್ಮಿಕರು ದೂರದ ಆಸ್ಪತ್ರೆಗೆ ಹೋಗಿ ಚಿಕಿತ್ಸೆ ಪಡೆಯಲು ಕಷ್ಟಸಾಧ್ಯವಾದ್ದರಿಂದ ವಾರ್ಡ್ನಲ್ಲೇ ನಮ್ಮ ಕ್ಲಿನಿಕ್ ಪ್ರಾರಂಭಿಸಿದ್ದು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳುವಂತೆ ಶಾಸಕ ಟಿ ರಘುಮೂರ್ತಿ ಹೇಳಿದರು. ನಗರದ ವೆಂಕಟೇಶ್ವರ ನಗರದಲ್ಲಿ ಜಿಲ್ಲಾ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ಆಯೋಜಿಸಲಾಗಿದ್ದ ನೂತನ ನಮ್ಮ ಕ್ಲಿನಿಕ್ಗೆ ಚಾಲನೆ ನೀಡಿ ಮಾತನಾಡಿದರು. ಇಲ್ಲಿ ವಾಸಿಸುವ ಕೂಲಿ ಕಾರ್ಮಿಕರು ಕೂಲಿ ಕಾರ್ಮಿಕ ಬಡವರಾಗಿದ್ದರಿಂದ ಉತ್ತಮ ಗುಣಮಟ್ಟದ ಆರೋಗ್ಯ ಸೇವೆ ನೀಡುವಂತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಸೂಚಿಸಿದರು. ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ರೇಣುಕಾ ಪ್ರಸಾದ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ನಗರಸಭೆ ವ್ಯಾಪ್ತಿಯ ಜನರ ಉಪಯೋಗಕ್ಕಾಗಿ ಸರ್ಕಾರ ನಮ್ಮ ಕ್ಲಿನಿಕ್ ಪ್ರಾರಂಭಿಸಿದ್ದು, ಇದರ ಹನ್ನೆರಡು ವಿವಿಧ ಆರೋಗ್ಯ ಸೇವೆಗಳ ಪ್ಯಾಕೇಜ್ ಸೌಲಭ್ಯ ಇರುತ್ತದೆ. ಉಚಿತ ಆರೋಗ್ಯ ತಪಾಸಣೆ, ಔಷಧಿ, ಪ್ರಯೋಗಾಲಯ, ಟೆಲಿ ಟೆಲಿಕನ್ ಕನ್ಸಲ್ಟೇಷನ್ ಸೇವೆ, ಕ್ಷೇಮ ಚಟುವಟಿಕೆ, ಉಚಿತ ರೆಫರಲ್ ಸೇವೆ ಸಹಿತ ವಿವಿಧ ಸೇವೆಗಳನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು.
ಹೊರರೋಗಿಗಳಿಗೆ ಉಚಿತ ಒಂದು ಚಿಕಿತ್ಸೆ ಕೊಡುವಂಥದ್ದು ಈ ಒಂದು ಆ, ನಮ್ಮ ಕ್ಲಿನಿಕ್ ಇರ್ತಕ್ಕಂಥದ್ದು. ಇದು ಆ, ಜಿಲ್ಲೆಯಲ್ಲಿ ಶುರುವಾಗಿದೆ.
ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಕವಿತಾ, ಸದಸ್ಯರಾದ ಸುಮಾ ಮಲ್ಲಿಕಾರ್ಜುನ, ರಮೇಶ್ ಗೌಡ, ವೀರಭದ್ರಪ್ಪ, ತಾಲೂಕು ಪಂಚಾಯತಿ ಇ ಶಶಿಧರ್, ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಕಾಶಿ ಇತರರಿದ್ದರು.
ಇದೇ ಥರ ಚಿತ್ರದುರ್ಗದಲ್ಲಿ ಸುಮಾರು ಒಂದು ಒಟ್ಟು ಈ ಜಿಲ್ಲೆಯಲ್ಲಿ ಆರು ನಮ್ಮ ಕ್ಲಿನಿಕ್ಗಳು ಆ, ಆಗಿದೆ. ಒಂದು ನಮ್ಮ ಕ್ಲಿನಿಕ್ನ ಈಗ ಆ, ಆಗಿದೆ. ಅದು ಇವತ್ತಿನ ದಿವಸ ಉದ್ಘಾಟನೆ ಆಗಿದೆ. ಇದು ಸಾರ್ವಜನಿಕರು ಇಲ್ಲಿ ಸುತ್ತಮುತ್ತಲ ಇರುವಂಥವ್ರು ಎಲ್ಲರೂ ಇದರದ್ದು ಒಂದು ಉಪಯೋಗನ ತಗೊಳ್ಬೇಕು. ಮತ್ತೆ ಇದರಲ್ಲಿ ಈಗಾಗಲೇ ಒಬ್ಬರು ವೈದ್ಯರು, ಒಬ್ಬರು ಸ್ಟಾಫ್ ನರ್ಸು, ಮತ್ತೆ ಒಬ್ಬರು ಗ್ರೂಪ್ ಡಿ, ಮತ್ತೆ ಲ್ಯಾಬ್ ಟೆಕ್ನಿಷಿಯನ್ ಎಲ್ಲರೂ ಇದರಲ್ಲಿ ಇದ್ದಾರೆ. ಅದರಿಂದ ಎಲ್ಲ ತಪಾಸಣೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅಂತ ಈ ಒಂದು ಸಂದರ್ಭದಲ್ಲಿ.
ದಲ್ಲಿ ವೆಂಕಟೇಶ್ವರ ನಗರಕ್ಕೆ ಸಂಬಂಧಿಸಿದಂತೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ನಮ್ಮ ಕ್ಲಿನಿಕ್ ಒಂದಿವಿ. ಈ ಒಂದು ಸಂದರ್ಭಗೊಂಡಂತ ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಮಂಜುಳಾ ಪ್ರಸನ್ನ ಕುಮಾರ್ ಅವರೇ, ಉಪಾಧ್ಯಕ್ಷರಾದಂಥ ಕವಿತಮ್ಮ ಬೋರ, ಆ ಒಂದು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗಳು ಇದ್ರೂ ಬೇರೆ ಬೇರೆ ನಗರ ಪ್ರದೇಶದಲ್ಲಿ ಎಲ್ಲ ಅವರು ಹೋಗ್ಲಿಕ್ಕೆ ತೊಂದರೆ ಆಗ್ತದೆ. ವಿಶೇಷವಾಗಿ ವೆಂಕಟೇಶ್ವರ ನಗರ, ಆ, ಇವತ್ತು ಅಭಿಷೇಕ್ ನಗರ, ಸುಂಗಿ ಮಲ್ಲೇಶ್ವರ ನಗರ ಇರ್ಬೋದು, ಡಿ ಎಸ್ ನಗರ ಇರ್ಬೋದು, ಇವ್ರಿಗೆಲ್ಲ ಹೋಗ್ಲಿಕ್ಕೆ ಆಸ್ಪತ್ರೆ ಇದ್ರೂ ಹೋಗಕ್ಕೆ ಆ, ಅಂದ್ರೆ ಇಲ್ಲೇ ಆಸ್ಪತ್ರೆಯನ್ನ ಮಾಡಿರ್ತಕ್ಕಂಥದ್ದು ಸರ್ಕಾರದಿಂದ ಈ ನಮ್ಮ ಕ್ಲಿನಿಕ್ ಯೋಜನೆ. ಈಗಾಗಲೇ ನಮ್ಮ ಡಿ ಎಚ್ ಅವರು ಹೇಳಿದಂತೆ ಇಡೀ ಜಿಲ್ಲೆನಲ್ಲಿ ಆರು ಪ್ರಾರಂಭ ಆಗಿದೆ. ಇದರಲ್ಲಿ ನಮ್ಮ ಚಳ್ಳಕೆರೆ ನಗರ ಇವತ್ತು ಪ್ರಾರಂಭಗೊಂಡಿದೆ. ಇದರಲ್ಲಿ ಆಸ್ಪತ್ರೆಯಲ್ಲಿ ಏನು ವ್ಯವಸ್ಥೆಗಳು ಸಿಗುತ್ತೆ ಅದೆಲ್ಲನೂ ಕೂಡ ಇಲ್ಲಿ ಸಿಗಂಥದ್ದು. ಯಾಕಂದ್ರೆ ಇಲ್ಲಿ ಆ, ಇಲ್ಲಿ ಪ್ರಯೋಗ ಪ್ರಯೋಗಾಲಯ ಇದೆ, ಔಷಧಿ ವಿತರಣಾ ಸ್ಥಳ ಇದೆ, ಚುಚ್ಚುಮದ್ದು ಕೊಠಡಿ ಇದೆ, ಸಿಬ್ಬಂದಿಗಳು ಇಲ್ಲಿ ವೈದ್ಯಾಧಿಕಾರಿಗಳಿದ್ದಾರೆ, ಶುಶ್ರೂಷಕರಿದ್ದಾರೆ, ಪ್ರಯೋಗಶಾಲಾ ತಂತ್ರಜ್ಞರಿದ್ದಾರೆ, ಆರೋಗ್ಯ ನಿರೀಕ್ಷಣಾಧಿಕಾರಿಗಳಿದ್ದಾರೆ, ಗ್ರೂಪ್ ಕ್ಲೀನರ್ ಇದ್ದಾರೆ. ಒಟ್ಟಾರೆಯಾಗಿ ಒಂದು ಪಿ ಎಚ್ ಸಿ ನಲ್ಲಿ ಏನು ವ್ಯವಸ್ಥೆ ಇದೆ ಅದನ್ನ ಇಲ್ಲಿ ಮಾಡಿದ್ದಾರೆ. ಒಟ್ಟ ಎಲ್ಲ ವ್ಯವಸ್ಥೆಗಳು ಸುಮಾರು ಹದಿನಾರು ಆ, ನಮ್ಮನ್ನ ಬೇರೆ ಬೇರೆ ರೀತಿಯಲ್ಲಿ ಕಾಯಿಲೆಗಳು ಏನಿದಾವೆ ಅವನ್ನೆಲ್ಲನೂ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಗರ್ಭಿಣಿ ಆರೈಕೆ, ಅದು ನವಜಾತ ಶಿಶುವಿನ ಆರೈಕೆ, ಬಾಲ್ಯ ಮತ್ತು ಹರೆಯದವರ ಸಮಗ್ರ ಸೇವೆಗಳ ಸಾರ್ವತ್ರಿಕ ಆ, ಲಸಿಕಾಕರಣ ಸೇವೆಗಳು, ಸಾಂಕ್ರಾಮಿಕ ರೋಗ, ಸಾಮಾನ್ಯ ಮತ್ತು ಸಣ್ಣ ಪ್ರಮಾಣದ ಕಾಯಿಲೆಗಳ ಹೊರರೋಗಿಗಳ ಸೇವೆಗಳು ಇವೆಲ್ಲ ಸೇರಿದಾವೆ. ಒಟ್ಟಾರೆಯಾಗಿ ಇದು ಈ ಭಾಗದ ಜನರಿಗೆ ಅನುಕೂಲ ಆಗಲಿ, ಸದುಪಯೋಗ.